ತಾಲೂಕಾಡಳಿತ ಎಪ್ಪತ್ತೆಂಟನೇ ಧ್ವಜಾರೋಹಣ ನೆರವೇರಿಸಿದ ತಹಸೀಲ್ದಾರ್ ಸತೀಶ್ ಕೂಡಲಗಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ವಿಶಿಷ್ಟ ವಂದನೆ. ಇಳಕಲ್ದ ತಾಲೂಕಾಡಳಿತ ವತಿಯಿಂದ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನ ತಹಸೀಲ್ದಾರ್ ಸತೀಶ್ ಕೂಡಲಗಿ ನೆರವೇರಿಸಿದರು. ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಪುಷ್ಪ ನಮನ ಸಲ್ಲಿಸಿದರು. ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ತೆರೆದ ವಾಹನದಲ್ಲಿ ಪರೇಡ್ ನಡೆಸಿದರು. ಈ ಸಮಯದಲ್ಲಿ ತಾಲೂಕಾ ಪಂಚಾಯಿತಿ ಅಧಿಕಾರಿ Muralidhar Rao Deshpande, P S I S R Nayak ಮತ್ತು ತಾಲೂಕಾ ಆಡಳಿತದ ಸಿಬ್ಬಂದಿ ವರ್ಗದವರು ಇದ್ದರು. ವರದಿಗಾರರು ನಬಿ ಹುಣಚಗಿ, ಜನಧ್ವನಿ ನ್ಯೂಸ್, ಇಳಕಲ್.
ಪೊಲೀಸ್ ಸಿಬ್ಬಂದಿಗಳಿಂದ ಮೊದಲಿಗೆ ಪಥಸಂಚಲನ ನೆರವೇರ್ತಾ ಇದೆ. ಈಗ ಎನ್ ಸಿ ಸಿ ತಂಡದಿಂದ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಮಾಜಿ ಸೈನಿಕರು ಅವರಿಂದ ಪಥಸಂಚಲನ ಕಾರ್ಯಕ್ರಮ. Scouts and guides guides Scouts and Guides ತಂಡದವರಿಂದ ಪಥಸಂಚಲನ. ಎನ್ ಎಸ್ ಎಸ್ ತಂಡದಿಂದ ಪಥಸಂಚಲನ ಕಾರ್ಯಕ್ರಮ.
ಎಪ್ಪತ್ತೇಳು ವರ್ಷಗಳನ್ನ ಗತಿಸಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವಕ್ಕೆ ಇವತ್ತು ನಾವು ಪಾದಾರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಬಹಳ ಹೆಮ್ಮೆ, ಗರ್ವ ಅನಿಸುತ್ತೆ. ನಾವೆಲ್ಲ ಭಾರತ ದೇಶದಲ್ಲಿ ಜನಿಸಿ ಇವತ್ತು ಭಾರತೀಯರಾಗಿ ಭಾರತ ದೇಶದ ಪರಂಪರೆ, ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಒಪ್ಪಿಕೊಂಡು ಪ್ರಜಾಪ್ರಭುತ್ವ, ಜಾತ್ಯತೀತ ತಳಹಾದಿ ಮೇಲೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಇವತ್ತು ನಡೆಯುವಂತ ಯಾರಾದರೂ ಪ್ರಜೆಗಳಿದ್ರೆ ಅದು ನಾವು ಭಾರತ ದೇಶದ ಪ್ರಜೆಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತು ನಮ್ಮ ದಿಗ್ಗಜರು, ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನ ತಂದುಕೊಡುವಂತ ನಿಟ್ಟಿನಲ್ಲಿ ಇವತ್ತು ಅನೇಕ ಚಳವಳಿಗಳನ್ನ, ಹೋರಾಟಗಳನ್ನ ಮತ್ತು ತ್ಯಾಗ ಮತ್ತು ಬಲಿದಾನದಿಂದ ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಾವೆಲ್ಲ ದೇಶದ ಪ್ರಜೆಗಳಾಗಿ ಏನು ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಂತವ್ರು, ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆನ್ನುವ ಒಂದು ತತ್ವದ ಮೇಲೆ ಸಂವಿಧಾನದ ಅಡಿಯಲ್ಲಿ ಜಾತ್ಯತೀತ ತಳಹಾದಿ ಮೇಲೆ ನಡೆಯುವಂತ ನಾವೆಲ್ಲ ದೇಶದ ಪ್ರಜೆಗಳು ಆ ತತ್ವಕ್ಕೆ ವಿರೋಧವಾಗಿ ನಮ್ಮ ಉಸಿರಿರುವವರೆಗೆ ಕೂಡ ನಡಿಬಾರ್ದು ಅನ್ನೋದನ್ನ ನಾನು ಇವತ್ತು ತಮ್ಮಲ್ಲಿ ಮೊದಲು ವಿನಂತಿಯನ್ನ ಮಾಡ್ಕೊತೇನೆ. ಯಾಕಂದ್ರೆ ನಮ್ಮ ಪೂರ್ವಜರು, ದಿಗ್ಗಜರು ಯಾವ ಸ್ವಾತಂತ್ರ್ಯವನ್ನು ತಂದುಕೊಡುವಂತ ಸಂದರ್ಭದಲ್ಲಿ ಚಳವಳಿಗಳನ್ನ, ಹೋರಾಟಗಳನ್ನ, ನೋವುಗಳನ್ನ ಅನುಭವಿಸಿ ಗುಲಾ ಗುಲಾಮಗಿರಿಯಿಂದ ಮುಕ್ತರಾಗಿ ಇವತ್ತು ನಾವು ಸ್ವಾತಂತ್ರ್ಯವನ್ನ ಎಪ್ಪತ್ತೆಂಟನೇ ಸ್ವಾತಂತ್ರ್ಯವನ್ನ ಆಚರಿಸ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆ ಕೆಲವಷ್ಟು ನೋವಿನ ಸಂಗತಿ ಆಗ್ತಾ ಇದೆ. ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶವನ್ನ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಇವತ್ತೇನು ದೇಶವನ್ನ ಒಡೆಯೋದಕ್ಕೆ ಹೋಗ್ತಾ ಇದ್ದಾರೆ, ಅವರಿಗೆ ಎಂದೂ ಕೂಡ ನಾವು ಸಹಕಾರವನ್ನ ಕೊಡಬಾರ್ದು, ಅವರಿಗೆ ಧಿಕ್ಕರಿಸಬೇಕು ಅಂತ ಅನ್ನೋ ಮಾತನ್ನು ಕೂಡ ನಾನು ಈ ಪ್ರಜೆ ದೇಶದ ಪ್ರಜೆಗಳಿಗೆ ನಾನು ಕರೆಯನ್ನು ಕೊಡಕ್ಕೆ ಬಯಸ್ತೇನೆ.